ಆಶಾ ಪಟೇಲ್ ರೀ.
ಯಾವ ಊರು?
ಬೋರ್ನಾಳ ರೀ. ಮೆಂಬರ್ ಇದ್ದೀನಿ ರೀ.
ಸಮಸ್ಯೆ ಏನದ್ರಿ ಸರ್ ಅಲ್ಲಿ?
ಇಲ್ಲಿ ಸ ಏನು ಸಮಸ್ಯೆ ಅದ ಅಂದ್ರೆ, ಅವ ಕುಡಿತಾನ ರೀ ಒಟ್ಟ.
ಹ್ಞೂ. ಯಾರು ಯಾರು?
ಮಾಸ್ತರ್ ರೀ. ಹಾಂ, ಅವ್ರು ಬರಲ್ರಿ ಸಾಲಿಗೆ.
ಹ್ಞೂ
ಎಷ್ಟು ಸರ್ತಿ ಬೈದಿದೇವ್ರು, ನಾನು ಬಂದು ಹೇಳಿದ್ರು ಕೇಳಿದ್ರಿ ಅವ.
ಹ್ಞೂ
ಹಾಂ, ಮದ ಅವ ತಂದೆ ಹಳ್ಳಾಗತ್ತಾನ ರೀ ಅವ. ಹ್ಞೂ, ಭಾಳ ಸರ್ತಿ ಬೈದೀನಿ ರೀ ನಾನು.
ಈಗ ಎಷ್ಟು ದಿವಸ ಐತ್ರಿ ಈಗ ಸಾಲಿಗೆ ಬರ್ಲಾರ್ದ?
ಒಂದು ವರ್ಷ ಐತ್ರಿ ಅವ ಹಿಂಗೆ ಮಾಡ್ಲಾಕತ್ತಾನ ರೀ.
ಬರೋದೇ ಇಲ್ಲ.
ಹಾಂ ಹಾಂ ರೀ. ಬಿಯೋಗು ರಿಪೋರ್ಟ್ನು ಮಾಡಿದೇವ್ರಿ.
ಹ್ಞೂ.
ಅದು ಸಿಲಾಕಿ ಅದು ಅವ ಒಟ್ಟ ಇಲ್ಲಿ ಬರಲ್ಲ ನೋಡ್ರಿ ಅವ.
ಈಗ ಅವನಿಗೆ ಏನು ಮಾಡ್ಬೇಕಂತ ಇದ್ರಿ ನೀವು?
ಅವನಿಗೆ ತೆಗೆದು ಬಿಡ್ಬೇಕ್ರಿ, ಸಸ್ಪೆಂಡ್ ಮಾಡ್ರಿ ಅವನಿಗೆ.
ಇಲ್ಲ, ಯಾಕಂದ್ರೆ ನೀವು ಬಿ ಒ ಮೇಲಾಧಿಕಾರಿಗಳಿಗೆ ತಿಳಿಸ್ಬೇಕಾಗಿತ್ತು.
ತಿಳಿಸಿದೇವ್ರಿ ಸರ, ತಿಳಿಸಿದೇವ್ರಿ ಸರ.
ಹಾಂ.
ತಿಳಿಸಿದ್ರು ಅವ್ರು ಗಮನಕ್ಕೆ ತಂದಿಲ್ರಿ.
ಲೆಟರ್ ಕೊಟ್ರ ಸರ್, ಲೆಟರ್ ಕೊಟ್ರ, ರಿಸೀವ್ಡ್ ಕೊಟ್ರ ಅವರು. ಆಲ್ರೆಡಿ ರಿಸೀವ್ಡ್ ಕೊಟ್ರ. ಅವ್ರಿಗೆ ತೆಗಿ ಅಂತೇಳಿ ಇವರು ಎಲ್ಲ ಗ್ರಾಮಸ್ಥರು ಮತ್ತು ಪಂಚಾಯತ್ ಗ್ರಾಮ ಪಂಚಾಯತಿ ಮೆಂಬರ್ಗಳು ಎಲ್ಲರೂ ಕೊಟ್ರ ಸರ್. ಆಲ್ರೆಡಿ ಕೊಟ್ರ. ಕೊಟ್ರ ಬಿ ಅವ್ರು ಏನು ಕ್ಯಾನೇ ತಂದಿಲ್ಲ. ಜ್ಯೋತಿ ಪಾಟೀಲ್ ಬಿ ಇದ್ದಾಗ ನನಗೆ ನನ್ನ ನಾ ನನ್ನ ಮುಖಾಂತರ ಅವ್ರು ಫೋನ್ ಮಾಡಿ ಹೇಳಿದಾಗ ನಾ ಬಿ ದೂರವಾಣಿ ಮೂಲಕ ಹೇಳಿದ ಜ್ಯೋತಿ ಪಾಟೀಲ್ ಅವ್ರಿಗೆ, ಬಿ ಅವರಿಗೆ. ಈಗ ಅವ್ರ್ಯಾರೋ ಮತ್ತು ಈಗ ಯಾರು ಬಿ ಒ ನನಗೂ ಅಷ್ಟು ಮಾಹಿತಿ ಇಲ್ಲ. ಅವರು ಅವರು ಬಿ ಅವ್ರು ಬಿ ಏನು ಪರ್ಸೆಂಟೇಜ್ ತೋತಿರ್ಬೇಕು ಸರ್. ಅವರು ತೊಂದು ಅದಕ್ಕೆ ಅಲ್ಲಿದಲ್ಲಿ ಅಫ್ಜಲ್ಪುರ ಆಫೀಸ್ ಲೆವೆಲ್ದಾಗ ತಿರುಗಾಡಿ ಕೊಡ್ತಿರ್ಬೇಕು ಕೈ ಮುಚ್ಚಿ ಬಿ ಅವರಿಗೆ, ಸಿ ಆರ್ ಪಿ ಅವರಿಗೆ. ಯಾರು ಸಿ ಆರ್ ಪಿ ಅವರ ಗಮನ ಹರಿಸು ಗಮನ ಹರಿಸಬೇಕು. ಸಿ ಆರ್ ಪಿ ಏನ ಸುಮ್ಮ ಅಲ್ಲಿ ಆಫೀಸ್ ಲೆವೆಲ್ ಸುಮ್ ಕುಂದ್ರಕ್ಕೆ ಪಗಾರ ಕೊಡಲ್ಲ ಅವ್ರಿಗೆ. ಗ್ರಾಮಸ್ಥರು ಒಮ್ಮೆ ಬಂದು ಕಂಪ್ಲೇಂಟ್ ಅರ್ಜಿ ಕೊಟ್ಟಾಗ ಬಿ ಅವರು, ಸಿ ಆರ್ ಪಿ ಅವರು, ಮ್ಯಾ ಮ್ಯಾಗಿನ ಅಧಿಕಾರಿಗಳು ಬಂದು ಗ್ರಾಮಸ್ಥರ ಪರನಿಂದ ತಾವು ಬಂದು ಇನ್ಸ್ಪೆಕ್ಷನ್ ಮಾಡ್ಬೇಕು. ಮಾಡಿದಾಗ ತಾವು ಅವ್ರು ಏನೂ ಸಮಸ್ಯೆ ಆಗಲ್ಲ ಸರ್. ಗೋನಳ್ಯಾಗ ಇದು ಮೂರು ಸರಿ ಇತ್ತು. ನಾ ತಿಂಗಳ ಆಚೆ ಕಡೆ ಬಂದು ಹೋಗಿನಿ. ಬರ್ತಾರೆ, ಎಲ್ಲ ಶಿಕ್ಷಕರು ಬರ್ತಾರ. ಇವ್ರು ಏನು ಮಾಡ್ತಾರ, ಚುಕ್ಕಳಿಗೆ ಹೊಟ್ಟೆ ಮ್ಯಾಗ ಕಾಲು ಇಳ್ತಾರ. ಅವ್ರು ಏನಾರು ಕಲ್ತಿ ಮುಂದಕ್ಕೆ ಹೋಗ್ಬೇಕಪ್ಪ ಅಂದ್ರೆ ಇವರು ಎಚ್ ಎಮ್ನೇ ಇಲ್ಲಪ್ಪ ಅಂದ್ರೆ ಆ ಶಿಕ್ಷಕರು ಏನು ಮಾಡ್ಬೇಕು ಸರ್? ಮೇನ್ ಆ ಮೆಟಿನ್ ಇಲ್ಲ ಅಂದ್ರೆ ಶಿಕ್ಷಕರು ಏನು ಮಾಡ್ಬೇಕು ಪಾಪ? ಅವ್ರು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾರೆ ನಾಲ್ಕು ಶಿಕ್ಷಕರು. ಇವಾಗ ಎಚ್ ಎಮ್ ಬಂದಿಲ್ಲ ಸರ್. ನಿಮ್ಮ ಮೆಡೆ ಮುಖಾಂತರ ಹೇಳ್ತೀನಿ ಸರ್, ಸಸ್ಪೆಂಡ್ ಆಗ್ಬೇಕು. ಏನು ಅತಿ ಶೀಘ್ರದಲ್ಲಿ ಡಿ ಡಿ ಪಿ ಅವ್ರಿಗೆ ಮನವಿ ಮಾಡ್ಕೋತೀನಿ. ನಮ್ಮ ರಕ್ಷಣಾ ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ಬಿ ಒ ಆಫೀಸ್ಗೆ ಮುತ್ತಿಗೆ ಹಾಕ್ತೀನಿ ಅಂತೇಳಿ ಇದೊಂದು ಸವಾಲು ಹಾಕ್ತೀನಿ ಸರ್. ಈ ನನಗೆ ಎರಡು ದಿನದಾಗ ಇದು ಮಾಹಿತಿ ಬೇಕು ಸರ್. ಇಲ್ಲಪ್ಪ ಅಂದ್ರೆ ಅವ್ರಿಗೆ ಅವ್ರಿಗೆ ಮುತ್ತಿಗೆ ಹಾಕೋದು ಗ್ಯಾರಂಟಿ ಸರ್. ಬಿ ಒ ಆಫೀಸ್ಗೆ ಮುತ್ತಿಗೆ ಹಾಕ್ತೇವೆ ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ. ನಾನು ನನ್ನ ಹೆಸರು ಲತೀಫ್ ಪಟೇಲ್, ಸಿದ್ನೂರ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆ ಉಪಾಧ್ಯಕ್ಷ ಮತ್ತು ಗ್ರಾಮ ಪಂಚಾಯತಿ ಸದಸ್ಯನಾಗಿ ಈ ಅವರಿಗೆ ಒಂದು ಬಿ ಅವರಿಗೆ ಒಂದು ವಿನಂತಿ ಮಾಡ್ಕೊಳ್ತೀನಿ ಅಂತೇಳಿ ಎರಡು ಮಾತು ಮುಗಿಸ್ತೀನಿ. ಜೈ.
ನೀವು ಹೆಡ್ ಮಾಸ್ಟರ್ ಎಷ್ಟು ದಿನಕ್ಕೆ ಬರ್ತಾರೆ?
तुम्हारे हेड मास्टर कितने दिन के एक बार आती है?
आती है, नहीं आती?
आप आए थे ना कितने दिन?
कितने से बन जाता एक महीना दो महीने पहले पहले भी
ಬರ್ ಬರ್
पहले।
कितने दिन?
बेटा तू बोल, तू
एक दिन दो दिन ऐसा बोलो।
बोल बोल, कितने दिन हुआ नहीं है?
दो तीन महीने।
दो दिन।
ಮೂರು ತಿಂಗಳು ಇತ್ತು तुम.
दो तीन महीने हुए, नहीं आया हेड मास्टर.
ಬಂದಿಲ್ಲ. हम्म, फिर क्या है?
ನಿಮ್ಮ ಹೆಡ್ ಮಾಸ್ಟರ್ ಬರ್ತಾರಿಲ್ಲ?
नहीं.
ಬರಲ್ಲ. ಹಾಂ.
ಊಟದು ಎಲ್ಲ ಕರೆಕ್ಟ್ ಹಾಕ್ತಾರ? ಏನೇನ್ ಹಾಕ್ತಾರ ಊಟ?
क्या क्या देती खाने में?
कितने बार? एक हफ्ते में कितने दिन?
ಬಾಳೆಹಣ್ಣು ಕೊಡ್ತಾರಲ್ಲ?
दो बार।
मौज जो देती नहीं माँ।
ಹಾಂ, ಶೇಂಗಾ ಚಕ್ಕಿ, ಶೇಂಗಾ ಚಕ್ಕಿ ಕೊಡಲ್ಲ. ಹಾಂ, ಬನ್ನಿ.